ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. Hi Laddu, ನಿದ್ದೆ ಆಯ್ತಾ? ಮಲ್ಕೊಂಡು. ಬಾಯ್. ಗೊಂಬೆಲಿ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಇಲ್ಲೇ ಆಟ ಆಡ್ತಾ ಇದೆ, ಹಾಗೆ ಸ್ವಲ್ಪ ಸೌಂಡ್ ಕೇಳಿಸ್ತಾ ಇದೆ. ಹಾಗೆ ನೆನ್ನೆ ಸಂಜೆ ದೊಡ್ಡಮ್ಮನ ಮನೆಯಿಂದ ಬಂದ್ವಿ. ಇವತ್ತು ಸೋಮವಾರ, ಸೋಮವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ವಾರ ಪೂಜೆ ಎಲ್ಲ ಮುಗೀತು. ಹಾಗೆ ಇವತ್ತು ಇನ್ನೊಬ್ರು ದೊಡ್ಡಮ್ಮನ ಮನೆಗೆ ಹೊರಟಿದ್ವಿ. ಅವರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹಾಗಾಗಿ ಅವರನ್ನು ನೋಡ್ಕೊಂಬರೋದಕ್ಕೆ ಅಂತ ಇವತ್ತು ಎಲ್ಲರೂ ಕೂಡ ಹೊರಟಿದ್ವಿ. ಹಾಗೆ ನಾನು, ನನ್ನ ಹಸ್ಬೆಂಡು, ಲಡ್ಡು ಮೂರು ಜನ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿ ಅಮ್ಮ, ದೊಡ್ಡಮ್ಮ, ಹಾಗೆ ಅಕ್ಕ ಎಲ್ಲರೂ ಕೂಡ ಬರ್ತಾರೆ. ಇವತ್ತಿನ ವ್ಲಾಗ್ ದೊಡ್ಡಮ್ಮನ ಮನೆಯಿಂದ ಬರುತ್ತೆ. ಇವಾಗ ರೆಡಿಯಾಗಿ ಹೊರಡ್ಬೇಕಷ್ಟೇ. ಲಡ್ಡುಂದು ಇನ್ನೂ ಸ್ನಾನ ಆಗಿಲ್ಲ, ಆಟ ಆಡ್ತಾ ಇದ್ದಾಳೆ. ನಿನ್ನೆ ಗೊಂಬೆನೆಲ್ಲ ತೊಗೊಂಡು ಬಂದಿದ್ರು ಜಾತ್ರೆಯಲ್ಲಿ. ಅಲ್ಲಿ ಗೌರಮ್ಮನ ಹಬ್ಬನೇ ಜೋರಾಗಿ ಮಾಡ್ತಾರೆ, ಜಾತ್ರೆ ಥರ ಆಗುತ್ತೆ. ಅಲ್ಲಿ ಆಟ ಸಾಮಾನೆಲ್ಲ ತೊಗೊಂಡು ಬಂದಿದ್ರು. ಹೊಸ ಟಾಯ್ಸ್ ಅಲ್ವಾ, ಹೊಸ ಡಾಲು ಎಲ್ಲ ತೊಗೊಂಡು ಬಂದಿದ್ದಾರೆ. ಹಾಗಾಗಿ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ. ನನ್ನ ಕೆಲಸ ಎಲ್ಲ ಮುಗೀತು, ಸ್ವಲ್ಪ ಪಾತ್ರೆ ತೊಳೆಯೋದಿದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡೋದೆ.
ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಬೇಗ ಬರ್ತೀನಿ ಅಂತ ಹೇಳಿದ್ದೆ, ಆದರೆ ಏನಾಯಿತು ಅಂತ ಅಂದರೆ ನಾವು ಎಲ್ಲಿಗಾದ್ರೂ ಹೊರಟಾಗಲೇ ಏನಾದರೂ ಒಂದು ಆಗುತ್ತೆ. ಇವತ್ತು ಹಸಿಗೆ ಸ್ವಲ್ಪ ಹುಷಾರಿರಲಿಲ್ಲ. ನಾನು ಹೇಳಿದ್ದೆ ನಿತ್ಯನ ಸ್ಕೂಲಿಗೆ ಕಳಿಸಿ ಆದಷ್ಟು ಬೇಗ ಬರ್ತೀನಿ ಅಂತ. ಫಸ್ಟು ಪ್ಲಾನ್ ಇದ್ದಿದ್ದು ನಾನು ಒಬ್ಬಳೇ ಹೋಗೋದು, ಯಾರೂ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ನಂತರ ಎಲ್ಲರೂ ಒಬ್ಬೊಬ್ಬರು ನಾನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿದರು. ಹಾಗೆ ಎಲ್ಲರಿಗಿಂತ ಮುಂಚೆ ಹೊರಟಿದ್ದು ನಾನು. ಆದರೆ ಆಗಿದ್ದೇನು ಅಂತಂದರೆ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಎಲ್ಲರೂ ಬಂದಿದ್ದರು, ನಾನೇ ಲಾಸ್ಟಿಗೆ ಹೋಗಿದ್ದು. ಬೇಗನೆ ಹೋಗೋ ಪ್ಲಾನ್ ಇತ್ತು, ಆದರೆ ಹಸಿಗೆ ಹುಷಾರಿರಲಿಲ್ಲ. ಡಾಕ್ಟರ್ಗೆ ಫೋನ್ ಮಾಡಿದರೆ ಹತ್ತುವರೆಗೆ ಬರ್ತೀವಿ ಅಂದರು. ಹತ್ತುವರೆಯಿಂದ ಅವ್ರು ಒಂದು ಗಂಟೆಗೆ ಬಂದರು. ಅಲ್ಲಿವರೆಗೂ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ, ಹಾಗಾಗಿ ಹೋಗೋದು ಲೇಟಾಯಿತು. ನಾನಿಲ್ಲಿ ಇವತ್ತು ಸೋಮವಾರ ವಾರ ಮಾಡಬೇಕಿತ್ತು, ಹಾಗಾಗಿ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಹಾಲು ಕರೆದು ತಿಂಡಿ ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಸೋಮವಾರ ನೈವೇದ್ಯಕ್ಕೆ ಬಾಳೆಹಣ್ಣಿನ ರಸಾಯನ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಹಾಗೆ ಸಂಬಂಧಗಳಂತಂದರೆ ದುಡ್ಡಿದ್ದಾಗ ಮಾತ್ರ ಸಪೋರ್ಟ್ ಮಾಡೋದು, ಅವ್ರ ಜೊತೆ ಮಾತಾಡೋದು, ಅವ್ರನ್ನ ನೋಡ್ಕೊಳ್ಳೋದಲ್ಲ. ಎಲ್ಲ ಕಷ್ಟಗಳಲ್ಲೂ ಏನೇ ಕಷ್ಟ ಬಂದ್ರೂ ಅವರನ್ನು ನೋಡೋದೇ ನಿಜವಾದ ಸಂಬಂಧ ಅಂತ ನನಗನ್ಸುತ್ತೆ. ಅಂದರೆ ದುಡ್ಡಿದ್ದಾಗ ದುಡ್ಡು ಕೊಡೋದು ಮಾತ್ರ ಅಲ್ಲ, ಎಲ್ಲರೂ ಎಲ್ಲ ಟೈಮಲ್ಲೂ ದುಡ್ಡು ಕೊಡೋದಕ್ಕಾಗೋದಿಲ್ಲ. ಆದರೆ ಅವ್ರ ಕಷ್ಟಗಳಿಗೆ ಸ್ಪಂದಿಸೋದಾಗಿರ್ಬೋದು, ಅವ್ರ ಜೊತೆ ಒಳ್ಳೆ ಮಾತಾಡೋದಾಗಿರ್ಬೋದು, ಅವರಿಗೆ ಎಷ್ಟು ದುಡ್ಡಿನ ಅವಶ್ಯಕತೆಗಿಂತನೂ ಒಳ್ಳೆ ಮಾತಾಡಿ ಸಮಾಧಾನ ಮಾಡಿದರೆ ಅಥವಾ ಅವರಿಗೆ ಮನಸ್ಥಿತಿಯನ್ನು ಅವ್ರು ಬೇಜಾರಾದಾಗ ಅದನ್ನು ಬದಲಾಯಿಸಿದ್ರೇ ತುಂಬ ಅಂದರೆ ತುಂಬಾ ಅವರಿಗೆ ಉಪಕಾರ ಆಗುತ್ತೆ. ಬರೀ ದುಡ್ಡು ಕೊಟ್ಟೇ ಉಪಕಾರ ಮಾಡಬೇಕಂತೇನಿಲ್ಲ. ಸೋಮವಾರ ವಾರ ಎಲ್ಲ ಮಾಡಿ ಆಯಿತು. ಹಾಗೆ ನಮ್ಮ ಗಿಡದಲ್ಲಿ ಬಿಟ್ಟಿರುವಂತಹ ಮುಳುಗಾಯಿ ಒಂದು ಮೂರು ನಾಲ್ಕು ಆಗಿತ್ತು, ಎಲ್ಲದನ್ನು ತೊ ಕಿತ್ಕೊಂಡೆ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ, ಸ್ವಲ್ಪನೂ ಹುಳ ಏನೂ ಆಗಿಲ್ಲ, ಎಲ್ಲ ಚೆನ್ನಾಗಿದೆ. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ ಮಾಡಿ ಖಾರ ಮಾಡ್ತಾಯಿದ್ದೀನಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಮತ್ತೆ ಏನು ತೋರಿಸೋದಿಲ್ಲ. ಯಾಕೋ ರೊಟ್ಟಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ರೊಟ್ಟಿ ಮಾಡಿ ಈರುಳ್ಳಿ ಖಾರ ಮಾಡಿದೆ. ಇತ್ತೀಚೆಗೆ ಈರುಳ್ಳಿ ಖಾರ ತುಂಬಾ ತಿನ್ನಬೇಕಂತ ಅನ್ನಿಸ್ತಾ ಇದೆ, ಬೇರೆ ಚಟ್ನಿ ಖಾರ ಏನನ್ನೂ ಕೂಡ ಮಾಡ್ತಾ ಇಲ್ಲ. ಹಾಗೆ ಇದು ಈಸಿಯಾಗಿ ಕೂಡ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನನಗೆ ತುಂಬಾ ಇಷ್ಟ ಆಗ್ತಾಯಿದೆ. ಅಕ್ಕಿ ರೊಟ್ಟಿ ಜೊತೆಗೆ ಆ ಖಾರ ಹಾಕ್ಕೊಂಡು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರಂತೂ ಸೂಪರಾಗಿರುತ್ತೆ. ನನಗೆ ಹುಷಾರಿಲ್ಲ, ನನ್ನ ಬಾಯಿಗೇನು ಚೆನ್ನಾಗ್ತಾ ಇಲ್ಲ, ನನ್ನ ಕೈಲಿ ತಿನ್ನೋದಕ್ಕೆ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ.
ಹಾಯ್ ಲಡ್ಡು, ನಿದ್ದೆ ಆಯಿತಾ? ಮಲ್ಕೊಂಡಿದ್ಲು ಇಲ್ಲೇ. ಎಪ್ಸಿ ಈಗ ರೆಡಿ ಮಾಡಿ ಎರಡು ಜುಟ್ಟು ಹಾಕಿದ್ದೀನಿ. ಜುಟ್ಟು ತೋರಿಸು, ತೋರ್ಸು, ಆ ಕಡೆದು ಕಾಣಿಸ್ತಾ ಇಲ್ಲ. ಫುಲ್ ನಿದ್ದೆ. ಮಲ್ಕೊಂಡ್ರೆ ನೋಡಿ ಜುಟ್ಟೆಲ್ಲ ಗುಂಜೋಗುತ್ತೆ, ಅವಾಗ ಅಜ್ಜಿ ಆಡ್ಕೊಳತ್ತೆ ಲಡ್ಡು ಜುಟ್ಟು ಚೆನ್ನಾಗಿಲ್ಲ ಅಂತ. ಬಂಗಾರಿ ಇಲ್ಲಿ ಇಲ್ಲಿ ನೋಡು, ನೀನು ಏನು ನೋಡ್ತಾ ಇದೀಯ ಆಚೆಲಿ? ಎಲ್ಲಿಗೆ ಹೊರಟಿಯಾ? ಹ್ಞೂ ಎಲ್ಲಿಗೆ ಹೊರಟಿಯಾ? ಫುಲ್ ನಿದ್ದೆ. ಮಲ್ಕೋ, ಬಿಟ್ಟು ಹೋಗ್ತೀನಿ. ನೀನು ಮಲಗು, ನಾನು ಬಿಟ್ಟು ಹೋಗ್ತೀನಿ. ಬಾಯ್ ಬಾಯ್ ಲಡ್ಡು, ಬಾಯ್.
ಹಾಗೆ ಈಗ ಹಸುಗೆಲ್ಲ ತೋರಿಸಿ ಅದನ್ನು ತೋಟಕ್ಕೆ ಕಟ್ಟಿ ಮೇವು ಹಾಕಿ ಎಲ್ಲ ಆಯಿತು. ಇವಾಗ ಊರಿಗೆ ಹೊರಟ್ವಿ. ನನ್ನ ಹಸ್ಬೆಂಡ್ ನನ್ನನ್ನು ಮತ್ತು ಲಡ್ಡುನ ಡ್ರಾಪ್ ಮಾಡಿ ಮತ್ತೆ ವಾಪಸ್ ಬರ್ತಾರೆ. ನಾವು ಸಂಜೆವರೆಗೂ ಇದ್ದು ಸಂಜೆಗೆ ವಾಪಸ್ ಬರ್ತೀವಿ. ಈಗಲೇ ಒಂದು ಗಂಟೆ ಆಗಿದೆ, ಇನ್ನೇನು ಹಿಂಗೆ ಆಡೋ ಅಷ್ಟರಲ್ಲಿ ಸಂಜೆ ಆಗುತ್ತೆ. ಬ್ರೌನಿ ಅಂತೂ ನಾವು ಹೊರಟ ತಕ್ಷಣ ರೆಡಿ, ಎಲ್ಲಿಗೋದ್ರೂ ಬರ್ತಾನೆ.
ಇದು ಈ ಕಡ್ಡಿ ಒಂದು ತಗೊಂಡೋಗ್ಬೇಕು ನಾನು, ಈ ಕಡ್ಡಿ ಒಂದು ಚೆನ್ನಾಗಿದೆ. ಏನಮ್ಮ?
ಅವ್ವೋ ಶಿವ, ಏನೋ ಮಕ ಇರಿದ್ರೆ ಕೋಳ್ಕೊಂಡ್ರೆ ಕಮ್ಮಿ ಇಷ್ಟಿಷ್ಟೇ ಆಗ್ಲ ತಾನೆ.
ಏ ಇವು ಬೇರೆ ಥರದ ಕಣಕ್ಕ, ಅವು ಬೇರೆ ಇವು ಬೇರೆ.
ಖಾರ ಆಗ್ತದಳಮ್ಮ.
ಇಲ್ಲ, ಯಾಕೆ ನೋಡ್ರಂಗೆ
ಏ ಸೂಪರ್ ಇದೆ.
ಸಂತೆ ಇಲ್ಲ.
ಈಗ ಎಲೆ ಕಟ್ ಮಾಡ್ತಾ ಇದ್ದಾರೆ ಅಂತ ತೋರಿಸಿದ್ನಲ್ಲ, ಅವರೇ ನಮ್ಮ ದೊಡ್ಡಮ್ಮ. ಇವರು ದೊಡ್ಡಮ್ಮನೇ, ಇವರು ಎರಡನೇವರು, ಅವರು ಫಸ್ಟ್ನೇವರು. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇವರಿಗೆ ಹುಷಾರಿಲ್ಲ ಅಂತ ನೋಡೋದಕ್ಕೆ ಹೋಗಿದ್ದು. ನಾವು ಹೋದಾಗ ಮಲ್ಕೊಂಡಿದ್ರು. ನಾವು ಹೋದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದರು. ಹಾಗೆ ವೀಳ್ಯದೆಲೆನ ಕುಯ್ಕೊಡೋದಕ್ಕೆ ಅಂತ ಎದ್ದು ಬಂದರು. ಅವರನ್ನಂತೂ ಆ ರೀತಿ ನೋಡಿ ತುಂಬಾ ಬೇಜಾರಾಯಿತು. ಅವರು ಸುಮ್ಮನೆ ಕೂರೋದೇ ಇಲ್ಲ, ಏನಾದರೂ ಕೆಲಸ ಮಾಡ್ತಾನೆ ಇರ್ತಾರೆ. ಹಾಗೆ ಓವರ್ ಕ್ಲೀನ್ ಅಂತಲೇ ಹೇಳ್ಬೋದು. ಎಲ್ಲೂ ಅವರಿಗೆ ಮನೇಲಿ ಗಲೀಜಿರೋ ಹಾಗಿಲ್ಲ, ಡಸ್ಟ್ ಇರೋ ಹಾಗಿಲ್ಲ. ಅದನ್ನು ಆವಾಗಲೇ ಕ್ಲೀನ್ ಮಾಡಬೇಕು. ತಿಂಡಿ ಮಾಡಿದ ತಕ್ಷಣವೇ ಪಾತ್ರೆ ತೊಳೆದಿಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಆ ರೀತಿ ಮೈಂಡ್ಸೆಟ್ ಅವ್ರದ್ದು. ಹಾಗೆ ಪಾತ್ರೆ ನಾವೆಲ್ಲ ಒಂದೇ ಸಲ ಇಟ್ಕೊಂಡು ಎಲ್ಲ ಒಟ್ಟಿಗೆ ಬೆಳಗ್ತೀವಲ್ಲ, ಆ ರೀತಿ ಮಾಡೋದಿಲ್ಲ. ಸ್ವಲ್ಪ ಸ್ವಲ್ಪ ಪಾತ್ರೆ ಆದರೆ ಅದನ್ನು ಅವಾಗವಾಗಲೇ ತೊಗೊಂಡೋಗಿ ಬೆಳಗಿಡ್ತಾರೆ. ಈ ವಯಸ್ಸಲ್ಲೂ ಮನೇಲೂ ಕೆಲಸ ಮಾಡ್ತಾರೆ, ತೋಟಕ್ಕೂ ಹೋಗಿ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಲ್ಪ್ ಮಾಡ್ತಾರೆ. ಸುಮ್ಮನೆ ಕೂರೋದೇ ಇಲ್ಲ, ಅಷ್ಟೆಲ್ಲ ಕೆಲಸ ಮಾಡ್ತಾರೆ. ನಾವು ಅದನ್ನೇ ಹೇಳ್ತಾ ಇರ್ತೀವಿ, ನಮಗೆ ಇಷ್ಟು ಬೇಗ ಸ್ವಲ್ಪ ಕೆಲಸ ಮಾಡಿದ್ರೇ ಸುಸ್ತು ಅಂತ ಅನಿಸುತ್ತೆ, ಟಯರ್ಡ್ ಅಂತ ಅನಿಸುತ್ತೆ, ರೆಸ್ಟ್ ಮಾಡಬೇಕು ಅಂತ ಅನಿಸುತ್ತೆ. ನೀನು ಇಷ್ಟು ಏಜ್ ಆದ್ರೂ ಕೂಡ ಇಷ್ಟೆಲ್ಲ ಕೆಲಸ ಹೇಗೆ ಮಾಡ್ತೀರಾ ಅಂತ ನಾವೇ ಕೇಳ್ತಾ ಇರ್ತೀವಿ. ಹತ್ತತ್ರ ಎಪ್ಪತ್ತು ವರ್ಷ ಅಂತ ಹೇಳ್ಬೋದು, ಅರವತ್ತೆಂಟರಿಂದ ಎಪ್ಪತ್ತು ವರ್ಷ ಆಗಿದೆ ಕಲಾಕರ್ ಅಮ್ಮ. ಅವರು ಅವ್ರಿಗೆ ಹುಷಾರಿರ್ಲಿಲ್ಲ ಅಂತ ನೋಡೋದಕ್ಕೆ ಬಂದಿದ್ದು. ಅಮ್ಮ, ಅಪ್ಪ, ಪವಿತ್ರ ಅಕ್ಕ, ಹಾಗೆ ಇನ್ನೊಬ್ಬರು ದೊಡ್ಡಮ್ಮ ಎಲ್ಲರೂ ಕೂಡ ಹೋಗಿದ್ವಿ. ಲಡ್ಡುಗಂತೂ ಮೇಕಪ್ ರಾಣಿ ಅಂತಲೇ ಹೇಳ್ಬೋದು. ಎಲ್ಲಿಗೆ ಹೋದ್ರೂ ನನಗೆ ರೆಡಿ ಮಾಡು ರೆಡಿ ಮಾಡು ಅಂತ ನನ್ನ ಹಸ್ಬೆಂಡ್ ಡ್ರಾಪ್ ಮಾಡಿ ಮಧ್ಯಾಹ್ನನೇ ಹೋಗಿದ್ರು. ಈಗ ನಾನು, ಅಪ್ಪ, ಹಾಗೆ ಲಡ್ಡು ಮೂರು ಜನ ಕೂಡ ಟಿ ವಿ ಎಸ್ಸಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿಂದ ಇವಾಗ ನಮ್ಮ ಮನೆಗೆ ಬಂದ್ವಿ.
ಗೊಂಬೆಲಿ ಗೊಂಬೆ
ಗೊಂಬೆ
ಆಯ್ ಲಡ್ಡು, ಕೂದಲು ನೋಡದ್ರ ಹೆಂಗಿತೆ
ಇದಕ್ಕೆ ಬಾಚಂಗಿ ಕೊಟ್ಟಾರೆ.
ಒಳಗೀತೆ. ಎಲ್ಲಿ ತಂದವ ಅದನ್ನ? ಜಾತ್ರೆ. ಯಾವ ಜಾತ್ರೆ? ಗೌರಮ್ಮ. ಎಲ್ಲಿ ತಂದೆ? ಯಾವ ಊರಲ್ಲಿ ತಂದೆ? ಯಾವ ಊರದು? ಯಾರ್ದದು ಊರು? ನೀನು ಯಾಕೆ ಕೇಳ್ಕೊಡ್ತೀಯ? ಅವಳಿಗೆ ಗೊತ್ತಿಲ್ವ ಹೇಳೋದು? ಐಲೈನರ್ ಎಲ್ಲ ನಾಮ ಐತೆ, ಹೋಗು ಫಸ್ಟ್ ಮಕ ತಗೊಂಡು ಹೋಗು.
ಸ್ಕೂಲ್ ಆತೆ ಫಸ್ಟ್ ಎಕ್ಸಾಮ್.
ಬುಧವಾರ.
ಅಪ್ಪ ಮೊಮ್ಮಗಳನ್ನ ನೋಡಬೇಕು ಅಂತ ಬಂದಿದ್ರು. ಜೊತೇಲಿ ಕೂತ್ಕೊಂಡು ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಮಾತಾಡಿದರು. ಇನ್ನೇನು ಸಂಜೆ ಆಗಿತ್ತು. ಇವಾಗಂತೂ ಬೇಗನೆ ಕತ್ತಲೆ ಆಗುತ್ತೆ. ಕತ್ತಲೆ ಆದಮೇಲೆ ಅಪ್ಪ ಬೈಕ್ ಓಡಿಸೋದಿಲ್ಲ, ಹಾಗಾಗಿ ಬೇಗನೆ ಊರಿಗೆ ಹೊರಡಬೇಕು ಅಂತ ಒಂದು ಸ್ವಲ್ಪ ಹೊತ್ತಿದ್ರು. ಚೆನ್ನಾಗಿ ಇಬ್ಬರನ್ನು ಆಟ ಆಡಿಸಿ ಮಾತಾಡಿ ರಜೆ ಕೊಟ್ಟಾಗ ಬನ್ನಿ ಅಂತ ಹೇಳಿ ಅಪ್ಪ ಇವಾಗ ಊರಿಗೆ ಹೊರಟರು. ಅಪ್ಪನೂ ಕೂಡ ಈರುಳ್ಳಿ ಖಾರ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಅದು ನಮ್ಮ ಅಷ್ಟು ಮಾಡೋದಿಲ್ಲ, ಸ್ವಲ್ಪ ಕಡಿಮೆ, ಚೆನ್ನಾಗಿದೆ ಅಂತ ಹೇಳಿದರು. ಹಾಗೆ.
ನಮ್ಮ ಮನೆಗೆ ಜಾಸ್ತಿ ಬರ್ತಾರಲ್ಲ ದೊಡ್ಡಮ್ಮ, ನಾನು ಅವ್ರಿಗೆ ಹೇಳಿದ್ದೆ ನನಗೆ ಇಲ್ಲೆಲ್ಲೂ ಕಾಳಿಂಗ ಸೊಪ್ಪಿನ ಗಿಡ ಸಿಕ್ಕಿಲ್ಲ, ನನಗೆ ತಂದು ಕೊಡಿ ಅಂತ. ಒಂದು ಸಲ ಬೀಜ ತೊಗೊಂಡು ಬಂದು ಕೊಟ್ಟಿದ್ರು, ಅದೇನೋ ಗೊತ್ತಿಲ್ಲ ಹಾಕಿದ್ರೆ ಗಿಡನೇ ಬರಲಿಲ್ಲ, ಅದೇನಾಯಿತು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ನಂಗೆ ಗಿಡನೇ ಬೇಕು ಅಂತ ಹೇಳಿದ್ದೆ. ಅದನ್ನು ಹುಷಾರಿರ್ಲಿಲ್ಲ ಅಂತ ನೋಡ್ಕೊಂಬರೋದಕ್ಕೆ ಹೋಗಿದ್ವಲ್ಲ, ಅಲ್ಲಿಗೆ ತೊಗೊಂಡೋಗಿದ್ರು. ನಾನು ಬರ್ತೀನಿ ಅಂತ ಹೇಳಿದ್ಕೆ ಅಲ್ಲಿಂದ ನನಗೋಸ್ಕರ ಗಿಡನ ಕೊಟ್ಟು ಕಳಿಸಿದ್ದಾರೆ.
ನಾವು ಚಿಕ್ಕವರಿದ್ದಾಗಿಂದನೂ ಕೂಡ ನಮಗೇನಾದರೂ ಜ್ವರ ಬಂದರೆ ಅಮ್ಮ ಅದನ್ನ ಸೊಪ್ಪನ್ನು ಚೆಚ್ಚಿ ಅದರಲ್ಲಿ ಉಂಡೆ ಥರ ಮಾಡಿ ಮುದ್ದೆ ಒಳಗೆ ಮಿಕ್ಸ್ ಮಾಡಿ ಕೊಡೋರು. ನನ್ನ ಮಕ್ಕಳಿಗೂ ಕೂಡ ಜ್ವರ ಬಂದಾಗ ಅದ್ರ ಸೊಪ್ಪಿನ ರಸನ ಸ್ವಲ್ಪ ಕುಡಿಸಿದ್ರೆ ಸಾಕು, ಹುಷಾರಾಗುತ್ತೆ. ಅವ್ರು ಕುಡಿಯೋದಿಲ್ಲ ಅಂದರೆ ಅದು ಆ ಸೊಪ್ಪನ್ನು ಅವ್ರು ಮಲಗ್ತಾರಲ್ಲ, ಆ ತಲೆದಿಂಬು ಜಾಗಕ್ಕೆ ಇಟ್ಟರೆ ಸಾಕು, ಜ್ವರ ಬಿಡುತ್ತೆ. ಹಾಗೆ ಹಾವು ಕೂಡ ಮನೆ ಹತ್ರ ಬರೋದು ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ಹಾಗಾಗಿ ಅದೊಂದು ಗಿಡನ ಹಾಕ್ತೆ, ಚಿಗುರುತ್ತಾ ಏನಾಗುತ್ತೆ ಮುಂದೆ ನೋಡಬೇಕು. ಹಾಗೆ ಸಂಜೆ ಆಗಿತ್ತು, ಸುಮ್ಮನೆ ಇವಾಗ ಹಾಲು ಕರೆಯೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಇತ್ತು. ಹಾಗಾಗಿ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಗಿಡಗಳನ್ನೆಲ್ಲ ಹಾಕ್ಕೊಳ್ಳೋದು ಹೆಚ್ಚಲ್ಲ, ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಮನೆ ಮನೇಲಿ ಇಬ್ಬಿಬ್ಬರು ಪುಟ್ಟ ಮಕ್ಳುಗಳಿದ್ದಾರೆ, ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ಕೆಳಗೆ ಏನೇ ಇದ್ರೂ ಕೂಡ ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ಸಂಜೆ ಆಗ್ತಾಯಿತ್ತು, ಹಾಗಾಗಿ ವೀಡಿಯೋ ಸ್ವಲ್ಪ ಡಲ್ ಆಗಿದೆ. ಒಂದೆರಡು ಗುಲಾಬಿ ಗಿಡಗಳನ್ನು ತೊಗೊಂಡು ಬಂದಿದ್ದೆ, ಹಾಗಾಗಿ ಅವನು ಕೂಡ ಹಾಕ್ತಾಯಿದ್ದೀನಿ. ಆ ದೊಡ್ಡಮ್ಮನೂರಿಂದ ತೊಗೊಂಡು ಬಂದಿದ್ದೆ. ಹಾಗೆ ದೊಡ್ಡಮ್ಮನ ಬಗ್ಗೆ ಮಾತಾಡೋದಾದರೆ ನಮ್ಮ ತಾತನಿಗೆ ಎಂಟು ಜನ ಮಕ್ಕಳು, ತಾತ ಅಜ್ಜಿಗೆ. ಅದರಲ್ಲಿ ನಾನು ಇವಾಗ ಹುಷಾರಿಲ್ಲ ಅಂತ ಹೋಗಿದ್ನಲ್ಲ, ಅವರೇ ಫಸ್ಟ್ನೇವರು, ಕಲಕ್ಕ ಅವರ ಅಮ್ಮ. ನನಗೂ ಅವರಿಗೂ ಸ್ಪೆಷಲ್ ಬಾಂಡ್ ಏನು ಅಂತ ಅಂದರೆ, ನಾನು ಚಿಕ್ಕವಳಿದ್ದಾಗ ಲಡ್ಡು ನಂಗಿದ್ದೆ ಅಂತ ಅನಿಸುತ್ತೆ. ಆವಾಗ ನಾನು ಅಲ್ಲಿಗೆ ಹೋಗಿದ್ದು. ನಾನು ಒಂದನೇ ಕ್ಲಾಸ್ ಮುಗಿಸಿ ಎರಡನೇ ಕ್ಲಾಸಿಗೆ ನಮ್ಮೂರಿಗೆ ಅಂದರೆ ಅಮ್ಮನೂರಿಗೆ ಬಂದಿದ್ದು. ಅಲ್ಲಿವರೆಗೂ ಕೂಡ ಒಂದು ನಾಲ್ಕು ವರ್ಷ ದೊಡ್ಡಮ್ಮನೂರಲ್ಲೇ ಇದ್ದಿದ್ದು. ಆವಾಗ ಕಲಾಕಂದಿನೂ ಮದುವೆ ಆಗಿರಲಿಲ್ಲ. ಹಾಗಾಗಿ ಕಲಕ್ಕನ ಜೊತೆಗೆ ನನ್ನ ಸ್ಪೆಷಲ್ ಬಾಂಡ್ ಹೇಗೆ ಅಷ್ಟೊಂದು ಸ್ಪೆಷಲ್ ಬಾಂಡ್ ಅಂತಂದರೆ ಹಾಗೆಯೇ ಶುರುವಾಗಿದ್ದು. ನಾನು ಚಿಕ್ಕವಳಿದ್ದಾಗ ಕಲಕ್ಕರ ಮನೆಯಲ್ಲಿದ್ದೆ, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ಹಾಗೆ ಆ ಕಲಕ್ಕಂದು ಮದುವೆ ಆದಮೇಲೆ ಅವರು ನಮ್ಮ ಅಮ್ಮನೂರಿನ ಪಕ್ಕಕ್ಕೆ ಬಂದರು. ಅದೇ ಅದೇ ಊರು, ಆ ತೋಟದ ಮನೆ ಎರಡು ಕಿಲೋಮೀಟರ್ ಆಗೋದಷ್ಟೇ. ಶನಿವಾರ ಭಾನುವಾರ ರಜೆ ಬಂತಂದರೆ ಅವ್ರ ಮನೆಗೆ ಹೋಗ್ತಾಯಿದ್ವಿ. ಏನಾದರೂ ಹಬ್ಬಗಳಲ್ಲಿ ಫಂಕ್ಷನ್ಗಳಲ್ಲಿ ನಾವು ಹೋಗ್ತಾಯಿದ್ವಿ, ಅವರು ಬರ್ತಾಯಿದ್ರು. ಹಾಗಾಗಿ ನಮ್ಮ ಬಾಂಡಿಂಗ್ ಅಲ್ಲಿ ಸ್ಟ್ರಾಂಗ್ ಆಯಿತು. ನಾನು ಚಿಕ್ಕವಳಿದ್ದಾಗ ಅವ್ರ ಊರಲ್ಲಿದ್ದೆ, ದೊಡ್ಡವರಾದ್ಮೇಲೆ ನಾನು ಅಮ್ಮನೂರಿಗೆ ಹೋದೆ. ಅಕ್ಕನೂ ಕೂಡ ಮದುವೆ ಆಗಿ ಅಲ್ಲಿಗೆ ಬಂದರು. ಹಾಗೆ ನಾನು ಪ್ರತಿ ಸಲ ರಜೆ ಕೊಟ್ಟರು ಕೂಡ ಜಾಸ್ತಿ ಬರ್ತಾ ಇದ್ದೇನೆ. ಆ ದೊಡ್ಡಮ್ಮನ ಊರಿಗೇನೆ ನಾನು ಜಾಸ್ತಿ ಹೋಗ್ತಾಯಿದ್ದು. ಎರಡು ತಿಂಗಳು ಬೇಸಿಗೆ ರಜೆ ಕೊಟ್ಟರೆ ಎರಡು ತಿಂಗಳು ಕೂಡ ಅಲ್ಲೇ ಇರ್ತಾಯಿದ್ದೆ. ಹದಿನೈದು ದಿವಸ ದಸರಾ ರಜೆ ಕೊಡ್ತಾರಲ್ಲ, ಆವಾಗಲೂ ಕೂಡ ಹೋಗ್ತಾ ಇದ್ದೆ. ಹಾಗಾಗಿ ನಮ್ಮ ಅವರ ಬಾಂಡಿಂಗ್ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬಹುದು. ಆ ಒಂದು ಪಾಪನ ಸುಧಾರಿಸೋದು ಅಂದರೆ ಅಷ್ಟು ಈಸಿ ಇಲ್ಲ, ನನಗೂ ಗೊತ್ತು. ನಾನು ತಾಯಿ ಆಗಿದ್ದೀನಿ, ಎರಡೆರಡು ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೀನಿ ಅಂತ ಅಂದಮೇಲೆ ಒಂದು ಮಗುನ ಸುಧಾರಿಸೋದು ಎಷ್ಟು ಕಷ್ಟ ಅಂತ ನನಗೂ ಕೂಡ ಚೆನ್ನಾಗಿ ಅವ್ರು ಅಂಥದ್ರಲ್ಲೂ ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಸ್ವಂತ ಮಗಳನ್ನ ಥರನೇ ನೋಡ್ಕೊಂಡಿದ್ದಾರೆ.
ಗೊತ್ತು.
ನನಗೂ ಸ್ವಂತ ಅಮ್ಮ ಅನ್ನೋ ಫೀಲೇ ಇರೋದು. ಅವ್ರ ಬಗ್ಗೆ ಮಾತಾಡೋದಕ್ಕೆ ಇನ್ನೂ ಇತ್ತು, ಲೇಟ್ ಆಯಿತು, ಹಾಗಾಗಿ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸಲ ಟೈಮ್ ಸಿಕ್ಕಿದಾಗ ಅದ್ರ ಬಗ್ಗೆ ಮಾತಾಡ್ತೀನಿ, ಅವಕಾಶ ಸಿಕ್ಕಿದ್ರೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.